ನಮ್ಮ ದೇಶದಲ್ಲಿ ತುಂಬಾ ಬಲಶಾಲಿಗಳು ಯಾರಂದ್ರೆ ವಾಯುಪುತ್ರ ಅಂತ ಹೇಳ್ತೀವಿ. ಭೀಮನು ವಾಯುಪುತ್ರ, ಹನುಮಂತ ಅವನು ವಾಯುಪುತ್ರ. ಅಂದ್ರೆ ಗಾಳಿಯಿಂದ ಬಂದ್ರ ಅವರು? ಹಾಗಲ್ಲ. ಅವರು ಇರುವ ಸ್ಥಿತಿಯಲ್ಲಿ ಗಾಳಿ ಅಥವಾ ವಾಯುವನ್ನ ತಮ್ಮ ನಿಯಂತ್ರಣಕ್ಕೆ ತಗೊಂಡ್ರು. ಇದರಿಂದ ಮಹಾಶಕ್ತಿ ಬಂತು ಅವರಿಗೆ. ಯಾವುದರಿಂದ ನಮಗೆ ಆ ಶಕ್ತಿ ಬಂತೋ ನಾನದರ ಪುತ್ರ ಅಂತ ಹೇಳೋದು ಸಾಮಾನ್ಯ. ವಾಯು ಅಂದ್ರೆ ನಮ್ಮ ದೇಹದಲ್ಲಿ ಪಂಚವಾಯು ಅಂತೀವಿ.
ಸಮಾನವಾಯು, ಪ್ರಾಣವಾಯು, ಅಪಾನವಾಯು, ಉದಾನವಾಯು, ವ್ಯಾನವಾಯು.
ಈ ವಾಯು ಅನ್ನೋದು ಮಹಾಶಕ್ತಿ. ಇದರ ಮೇಲೆ ನಮಗೆ ಸ್ವಲ್ಪ ನಿಯಂತ್ರಣ ಬಂತಂದ್ರೆ ನಮ್ಮ ದೇಹ, ಮನಸ್ಸು, ಭಾವನೆಗಳನ್ನ ಉಚ್ಚ ಸ್ಥಿತಿಗೆ ಕೊಂಡೊಯ್ಯಬಹುದು.